ಗಣಪತಿ ವಿಸರ್ಜನೆ ಆದ್ಮೇಲೆ ನಮ್ಮ ಉತ್ತರ ಕರ್ನಾಟಕ ಭಾಗದ ಕಡೆಗೆ ಇನ್ನೊಂದು ಆಚರಣೆ ಮಾಡ್ತಾರ ಜೋಕುಮಾರ ಸ್ವಾಮಿ ಅಂತ ಹೇಳಿ ಗಣಪತಿಗೆ ಭವ್ಯ ಭೋಜನ ಭವ್ಯ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿದ್ರ ಜೋಕುಮಾರಸ್ವಾಮಿಗೆ ಕಲ್ಲಿಲಿಂದ ಕೊಡ್ಲಿಲಿಂದ ಹೊಡೆದು ಸಾಯಿಸ್ತಾರ ಏನಪ್ಪಾ ಇದು ಜೋಕುಮಾರಸ್ವಾಮಿ ಕತೆ ಅಂತ ಕೇಳಿದ್ರ ನಾ ನಿಮ್ಗೆ ಹೇಳ್ತೀನಿ ಬರ್ರಿ ಇವತ್ತ ಜೋಕುಮಾರಸ್ವಾಮಿ ಏಳು ದಿನ ಭೂಮಿ ಮ್ಯಾಲ ಇರ್ತಾನ ಸ್ವಲ್ಪ ಜನ ಇವನಿಗೆ ಕಾಮುಕ ಅಂತ ಹೇಳಿ ಕರ್ದಾರ ಸ್ವಲ್ಪ ಜನ ಅವರಿಗೆ ಮಳೆ ತಂದ ದೇವರು ಅಂತ ಕೂಡ ಕರಿತಾರ ಜೋಕುಮಾರಸ್ವಾಮಿಗೆ ಬಹಳಷ್ಟು ಪುರಾಣ ಕಥೆಗಳವ ಒಂದು ಕಥೆಯ ಪ್ರಕಾರ ಜೋಕಾ ಎಂಬ ಮುನಿಯ ಮಗನಾಗಿರ್ತಾನ ಜೋಕುಮಾರಸ್ವಾಮಿ ಒಂದು ಸಲ ಬರಗಾಲ ಬಂದು ಎಲ್ಲ ಬೆಳೆಗಳು ನಾಶ ಆಗ್ಲಕ್ ಸ್ಟಾರ್ಟ್ ಆಗ್ತಾವೆ ಅವಾಗ ಜೋಕುಮಾರಸ್ವಾಮಿ ಹೊಲದಾಗ ಕುದುರೆ ಏರಿ ಹೋಗುವಾಗ ಅವ್ರ ಮ್ಯಾಲಿರೋ ಹೊದಿಕೆ ಆಕಾಶದ ಕಡೆಗೆ ಎಸಿತಾರ ಇದರ್ಲಿಂಗ ಮೋಡ ಎಲ್ಲ ಕರಗಿ ಮಳೆ ಬರ್ಲಕ್ ಸ್ಟಾರ್ಟ್ ಆಗ್ತದೆ ಸೊ ಇದರ್ಲಿಂಗ ರೈತರ ಪಾಲಿಗೆ ಜೋಕುಮಾರಸ್ವಾಮಿ ಆಗ್ತಾನ ಜೋಕುಮಾರ ಸ್ವಾಮಿಗೆ ಮಡಿವಾಳ ಮನೆತನದ ಒಬ್ಬ ಹುಡುಗಿ ಪ್ರೀತಿಸ್ತಾನ ಗೊತ್ತಾಗಿ ಹುಡುಗಿಯ ತಂದೆ ಜೋಕುಮಾರ ಸ್ವಾಮಿಯ ಕುತ್ತಿಗೆ ಕತ್ತರಿಸ್ತಾರ ಆಗ ಅದು ರುಂಡ ನದಿ ಹೋಗಿ ತೇಲ್ಕೊತಿ ಅವರ ಕೈ ಅವಾಗ ಅವರು ಆ ರುಂಡ ತಗೊಂಡ್ ಬಂದು ಜೋಕುಮಾರ ಸ್ವಾಮಿಯಿಂದ ನಮ್ಮ ಊರಿಗೆಲ್ಲ ಮಳೆ ಬಂದದ ಅಂತ ಹೇಳಿ ಅವರು ತಲೆ ಮೇಲೆ ಇಟ್ಟುಕೊಂಡು ಪೂಜೆ ಮಾಡ್ಲಕ್ ಸ್ಟಾರ್ಟ್ ಮಾಡ್ತಾರೆ ಸ್ವಲ್ಪ ಜನ ಹೇಳೋ ಪ್ರಕಾರ ಜೋಕುಮಾರಸ್ವಾಮಿ ಗಣಪತಿಯ ಸಹೋದರ ಕೂಡ ಆಗಿರ್ತಾನ ಗಣಪತಿ ವಿಸರ್ಜನೆ ಆದ್ಮೇಲೆ ನಾನು ಕೂಡ ಭೂಮಿಗೆ ಹೋಗಿ ಅಲ್ಲಿ ಮಳೆ ಬಳೆ ಹೆಂಗ್ ಅಂತ ಹೇಳಿ ನೋಡ್ಕೊಂಡು ಹೋಳಕ್ ಬಂದಿರ್ತಾನ ಗಣಪತಿ ಹುಟ್ಟಿ ಮೂರನೇ ದಿನಕ್ಕ ಕುಂಬಾರರ ಮನೆ ಒಳಗ ಜೋಕುಮಾರ ಸ್ವಾಮಿ ತಯಾರಾಗ್ತಾನ ಜೋಕುಮಾರನ ಆಕಾರ ಹೆಂಗಿರ್ತಪ್ಪಾ ಅಂತಂದ್ರ ಅಗಲವಾದ ಮುಖ ದೊಡ್ಡ ಕಣ್ಣು ತಲಿಮೇಲ ಮೇಲ ವಿಭೂತಿ ದೊಡ್ಡ ಮೀಸೆ ತೆರೆದ ಬಾಯಿ ತೆರೆದ ಕಣ್ಣು ಗಿಡ್ಡ ಕಾಲು ಮತ್ತು ಕೈಯಾಗ ಸಣ್ಣ ಕತ್ತಿ ಹಿಡ್ಕೊಂಡು ವಿಚಿತ್ರ ಆಕಾರ ಒಳಗ ಸ್ವಾಮಿ ಇರ್ತಾನ ಹಿಂಗ್ ತಯಾರಾದ ಜೋಕುಮಾರ ಸ್ವಾಮಿಗೆ ಮಣ್ಣಿನ ಜೋಕುಮಾರ ಸ್ವಾಮಿಗೆ ಬೆಸ್ತರ ಹೆಣ್ಣು ಮಕ್ಕಳು ಬೇವಿನ ತಪ್ಪಲಿರುವ ಒಂದು ಬಿದಿರಿನ ಬುಟ್ಟಿ ಒಳಗ ಇಟ್ಟುಕೊಂಡು ಮುಂಜಾನವ್ರ ಮೊದಲ ಗೌಡ್ರ ಮನಿಗ್ ಹೋಗ್ತಾರ ಗೌಡ್ರ ಮನೆಗ ಪೂಜಾ ಆದ್ಮೇಲೆ ಅವ್ರ ಕೊಡೋ ಬಿಳಿ ಬಟ್ಟಿ ಹಾಗೆ ಬಾಯಿ ತುಂಬಾ ಬೆಣ್ಣೆ ಸೌರಿ ಪೂಜಾ ಮಾಡ್ತಾರ ಆಮೇಲೆ ಆ ಜೋಕುಮಾರ ಸ್ವಾಮಿಗೆ ತಲೆ ಮೇಲೆ ಇಟ್ಟುಕೊಂಡು ಏಳು ದಿನಗಳ ಕಾಲ ಎಲ್ಲಾ ಮನಿ ಮನಿಗ್ ಹೋಗ್ತಾರ ಅವ್ರು ಎಲ್ಲರ ಮನಿ ಕಟ್ಟಿ ಇಟ್ಟು ಜೋಕುಮಾರ ಸ್ವಾಮಿ ಹಾಡ ಹಾಡ್ತಾರ ಜೋಕುಮಾರ ಸ್ವಾಮಿಗೆ ಮನಿ ಮನಿ ಒಳಗ ಎಣ್ಣೆ ಬೆಣ್ಣೆ ಮೆಣಸಿನಕಾಯಿ ಜಾಳ ಗೋಧಿ ಇಂತವೆಲ್ಲ ನೈವೇದ್ಯವಾಗಿ ಕೊಡ್ತಾರ ಏಳು ದಿನ ಆದ್ಮೇಲೆ ಲಾಸ್ಟಿಗೆ ಕೊನೆ ದಿನ ಹುಣ್ಣಿಮೆ ದಿನ ಒಂದು ಕಟ್ಟಿ ಮೇಲೆ ಬುಟ್ಟಿ ಇಟ್ಟು ಸುತ್ತ ಮುಳ್ಳ ಹಾಕ್ತಾರ ಆಮೇಲೆ ಎಲ್ಲ ಹೆಣ್ಮಕ್ಳು ಅದ್ರ ಸುತ್ತ ಸುತ್ತಕೊಂತ ಹಾಡ ಹಾಡ್ತಾರ ಸುತ್ತುವಾಗ ಹೆಣ ಮಕ್ಕಳ ಸೆರೆಗ್ ಆ ಮುಳ್ಳಿಗೆ ಸಿಕ್ಕಾಕೊಂತದ ಅವಾಗ ಜೋಕುಮಾರ ಸ್ವಾಮಿನೇ ನಮ್ ಸೆರೆಗೆ ಎಳದ ಅಲ್ಲಿದ್ದ ಗಂಡು ಮಕ್ಕಳು ಒನಕೆ ತಗೊಂಡು ಜೋಕುಮಾರ ಸ್ವಾಮಿಗೆ ಸಾಯಿಸ್ತಾರ ಹಿಂಗ್ ಸಾಯಿಸ್ದಾಗ ಜೋಕುಮಾರನ ರುಂಡ ಅಂಗಾತ ಬಿತ್ತಂದ್ರ ಮಳಿ ಚೊಲೋ ಅಂತ ಹೇಳಿ ಇನ್ ಕೇಸ್ ಉಲ್ಟಾ ಬಿತ್ತಪ್ಪ ಅಂತಂದ್ರ ಬರಗಾಲ ಹಿಂಗೆ ಕಂಟಿನ್ಯೂ ಆಗ್ತದ ಅಂತ ಹೇಳಿ ಒಂದು ಪ್ರತೀತಿ ಅದ ಮೇಲೆ ಆ ರುಂಡ ತಗೊಂಡು ಊರಿನ ಅಗಸರು ಹಳ್ಳಕ್ ಹೋಗಿ ಅವ್ರ ಬಟ್ಟಿ ಒಗೆ ಕಲ್ಲಿನ ಕೆಳಗಿಡ್ತಾರ ಅವಾಗ ಜೋಕುಮಾರ ಬಹಳಷ್ಟು ನೋವಲಿಂದ ನರಳತಿರ್ತಾನ ಅವಾಗ ಅಕ್ಷರ ಮೂರ್ ದಿನಗಳ ಕಾಲ ಅವ್ರಿಗೆ ತೊಂದರೆ ಆಗ್ತದ ಅಂತ ಹೇಳಿ ಹಳ್ಳಕ್ ಹೋಗಿ ಬಟ್ಟಿ ಒಗೆದು ನಿಲ್ಲಿಸ್ತಾರ ನಾಲ್ಕನೇ ದಿನ ಜೋಕುಮಾರ ಸ್ವಾಮಿಗೆ ತೃಪ್ತಿ ಪಡಿಸ ಸಲುವಾಗಿ ಅವಾಗ ಜೋಕುಮಾರಸ್ವಾಮಿಗೆ ಸ್ವಲ್ಪ ನೈವೇದ್ಯ ಕೊಟ್ಟು ಏಳು ದಿನಗಳ ಕಾಲ ಹೊತ್ತು ತಿರುಗಿದ ಮಹಿಳೆಯರು ತಲೆ ಸ್ನಾನ ಮಾಡ್ತಾರ ಸೊ ಗಣಪತಿ ಬಂದ್ ಹೋದ್ಮೇಲೆ ಜೋಕುಮಾರಸ್ವಾಮಿ ಭೂಮಿಗೆ ಬರ್ತಾರೆ ಊರಿಂದ ಮಳೆ ಬೆಳೆ ಎಲ್ಲ ಚಲೋ ಆಗ್ಲಿ ಅಂತ ಹೇಳಿ